ಮಾತು ಹೇಳಾರ ನಾವು ಏನ್ ಹೇಳಿ ಸರ ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಪುರಾಣ ಶರಣರ ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಪುರಾಣ ಶರಣರ ಪದವಿ ಪಡೆದವರೆಲ್ಲ ಪಂಡಿತರೆಲ್ಲ ಜೋಳಿಗೆಯನ್ನು ಹಾಕಿ ಕಂತೆ ಭಿಕ್ಷೆ ಬೆಳ್ಕೊಂಡು ಬಂದು ಹಿಟ್ಟು ಮಾರಿ ತಿನ್ನುವನು ನಿಜವಾದ ಹೌದಪ್ಪ ಹೌದು ಮಿಂಚುತ್ತೆಲ್ಲ ಚೊಕ್ ಬಂಗಾರವಲ್ಲ ಹೊರಹಚ್ಚಿ ನೋಡೋಣ ಕುಮಾರ ಹೇಳ್ಯಾರ ಹೌದಪ್ಪ ಕುಮಾರ ಯಾಕೇನ ಇವತ್ತು ಒಂದು ಗಿಡದಾಗ ಹೂವಾಗಿ ಹೋದ್ರೆ ಎಲ್ಲಾ ಕಾಯಾಗಿ ಹಣ್ಣಾಗಿ ನಮ್ ಬಾಯಾಗಿ ಬೀಳತ್ತ ಹೊಲಕ್ ಬರಂಗಿಲ್ಲ ಯಾಕಪ್ಪ ಯಾಕೆ ಬಾಯಾಗಿ ಬಿಡುದಲ್ಲ ಸ್ವಲ್ಪ ಬಿರುಗಾಳಿ ಬಿಡ್ತಪ್ಪ ಅಂತಾರ ಗಿಡದಾಗ ಆಗಿರ್ತಕ್ಕಂತ ಹೂ ಏನ್ ಮಾಡ್ತಾವ ತುಸು ಗಾಳಿ ಉದ್ರ ಹೋಗ್ತಾವಲ್ಲ ಅದಕ್ಕೆ ಕೇಳಾರ ಅವ್ರು ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಅಂತ ಹೇಳಾರ ಹೌದಪ್ಪ ಹೌದು ಇನ್ನ ಪುರಾಣ ಹೇಳೋರೆಲ್ಲ ಪಂಡಿತರಿರಂಗಿಲ್ಲ ಶಾಣೆ ಇರಂಗಿಲ್ಲ ಅಂತ ಹೇಳಾರ ಯಾಕಪ್ಪ ಈಗ ನಮ್ ನಿಮ್ಮಂತವ್ರು ಪುರಾಣ ಹೇಳೋರು ಬಾ ಮಂದ್ಯಾಗ ಹೆಂಗೆ ಹೇಳ್ತಾರಪ್ಪ ಪುರಾಣ ಸ್ಟೇಜ್ ಮ್ಯಾಗ ಹೇಳ್ತಾರ ಮಾಡು ಏನತ್ತ ಯಾರು ಬದನಿಕ ತಿನ್ಬೇಡ್ರ ತಮ್ಗಳ ಬದನಿಕ ತಿಂದ್ರೆ ನಿಮ್ಗ್ ರೋಗ ಬರ್ತೈತಿ ಯಾರು ಬದನೀಕಾಯ ತಿನ್ಬೇಡತಿ ಮಂದ್ಯಾಗ ಹೇಳುದು ಮಂದ್ಯಾಗ ಹೇಳುದು ಶೇಂಗಾ ಚಟ್ ಹೊಡಿದು ಅಂತವ್ರಿಗೆ ಏನಪ್ಪ ಅಂತ ನಿಜವಾದ ಪಂಡಿತರ ಅನ್ನಂಗಿಲ್ಲ ಶ್ಯಾನರ್ ಅನ್ನಂಗಿಲ್ಲ ಅಂತ ಹೇಳ್ಯಾರ ಹೌದಪ್ಪ ಹೌದಾ ಇನ್ನು ಮೆಚ್ಚದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ ಅಂತ ಹೇಳ್ಯಾರ ಯಾಕೆಪ್ಪ ಯಾಕೆ ಬಂಗಾರ ಅಲ್ಲ ಈಗ ಜೋಗಿಯರ್ ಸಾಮಾನು ಬಂದ ಮೊದಲು ನೋಡಿರ್ಬೇಕಲ್ಲ ಏ ಬಂದವ್ರಿ ಅಂಗಡಿಯಾಗ ಸಿಂಟ್ಯಾಕ್ಸ್ ಐ ಸಿಂಟ್ಯಾಕ್ಸ್ ಅಲ್ಲ ಮಗ ನಾವು ಬೆಂಟ್ಯಾಕ್ಸ್ ಬೆಂಟ್ಯಾಕ್ಸ್ ಅನ್ರಿ ಅವು ಬೆಂಟ್ಯಾಕ್ಸ್ ಹಂಗ ಕಲಿಸ್ತಾವ್ ಕೇಳಿದ್ರೆ ಬಂಗಾರ ಕಿಂತ ಹೆಚ್ಚಿಗೆ ಹೊಯ್ತಾವ ಏ ಹೊಯ್ತಾವಲ್ಲ ತಳ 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 ಆದ್ರೆ ಅವಕ್ ಬಂಗಾರ ಅಲ್ಲಕ್ ಬರಂಗಿಲ್ಲ ಬಂಗಾರ ಚೌಕಾಶ ಮಾಡಬೇಕು ನಾವು ಚಲೋ ಬಂಗಾರ ಯಾವ್ದು ಸುಮಾರ್ ಬಂಗಾರ ಯಾವ್ದು ಮನೆಗೆ ಹೋಗಿ ಹೊರಗೆಲ್ಲಿ ಹಾಕಿ ನೋಡಿದ್ರ ಅವಾಗ ಹಂಗ ಚಲೋ ಬಂಗಾರ ಒತ್ತಟ್ಟಿ ಸುಮಾರು ಬಂಗಾರ ಒತ್ತಿಟ್ಟೈತಲ್ಲ ಹೌದಪ್ಪ ಹಂಗ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಇಚ್ ಕಡೆ ಮುತ್ತೂರು ಕಲಾ ಸಂಘ ಮತ್ತು ಈ ಕಡೆ ಕುರುವಾಟ ಕಲಾ ಸಂಘ ಹೌದಪ್ಪ ಹೌದಾ ಎರಡು ಸಂಘಗಳನ್ನ ಕೂಡ ಕಾರ್ಯಕ್ರಮ ಹಚ್ಚಾರ ಮಾಡೋಣ ಎರಡು ಮಕ್ಕಳ ಎಟ್ಟೆಟ್ಟ ಕಲ್ತು ಬಂದ್ ಆ ಶಾಲಿ ಕಲ್ತು ಬಂದ್ ನೋಡ್ಬೇಕಂತೆ ತಿಳ್ಕೊಂಡು ಹೌದಾ ಇವತ್ತು ಪರೀಕ್ಷೆ ಕುಂಡ್ರ ಇದ್ರ ಮಾಡುವಣ ಯಾವ ಮಗ ಸ್ವಂತ ಬರಿತಾನ ಯಾವ ಮಗ ಕಾಪಿ ಹೊಡಿತಾನ ಯಾವ್ ಹೆಚ್ಚಿಗೆ ಮಾರ್ಕಸ್ ಹೊತ್ತ ಯಾವ ಕಮ್ಮಿ ತಗೋತ ನೋಡ್ಬೇಕಂತೆ ತಿಳ್ಕೊಂಡು ಹೌದಪ್ಪ ಏನಪ್ಪ ಅಂತಂದ್ರೆ ಅಪೇಕ್ಷೆ ಇಟ್ಟು ಇವತ್ತು ಕೂಡ್ ಶೇರ್ ಮಾಡುವಣ ಕಮ್ಮಿ ಮಾರ್ಕಾಸ್ಟ್ ತಗೊಂಡ್ ಮಗನ ಏನ್ ಮಾಡುದು ಹೆಚ್ಚು ಮಾರ್ಕಾಸ್ಟ್ ತಗೊಂಡ್ ಮಗನ ಏನ್ ಮಾಡುದು ಯಾವ್ ಹೆಚ್ಚಿಗೆ ಮಾರ್ಕಸ್ತಾನ ನಿಮ್ ಒಂದು ಅಡಿಕೆ ಹಚ್ಚೋದೈತಿ ಕಮ್ಮಿತ್ ಅಂತ ಇಲ್ಲೇ ದನ ದನ ಕಾಯಕ್ ಹುಡುಗ ಮಾಡ್ಯಾಗ ಹೌದು ಹಂಗೇನಿಲ್ಲ ಅವರು ಬಹಳ ಪಚ್ಚಿ ಅದಾರ ಮಾಡುವಣ ಕಮಿಟಿ ಅವರು ಒಂದು ವಿಷಯ ಇಟ್ಟಾರ ಏನು ವಿಷಯ ಇಟ್ಟಾರ ಏನ್ ಅತ್ತಿ ಶ್ರೇಷ್ಠ ಏನು ಸಸಿ ಶ್ರೇಷ್ಠ ಅತ್ತಿ ಮತ್ತು ಸಸಿ ಸಸಿ ವಿಷಯ ಎರಡು ವಿಷಯಗಳನ್ನ ಇಟ್ಟ ಕಾಲಕ್ಕ ಹೌದಪ್ಪ ನಮ್ ಅಕ್ಷತ ಹೇಳಿದ್ರು ಏನ್ ಹೇಳಿದ್ರು ಅಕ್ಷ ಅಕ್ಷ ತಕ್ಕ ಏನ್ ಹೇಳಿದ್ರು ಇವತ್ತು ನಮ್ಮ ಪದ್ಯದ ಅವರೇ ಹಿಡೋಣ ಅವರೇ ಹಿಡೋಣ ಅವರೇ ಹಿಡ್ಕೊಂಡ ಅನ್ನೋದು ಬೇಡ ಹಚ್ಚಿ ನಮ್ಮ ನಸರಿನ ತಂಗಿ ಪಾಳ್ಯದೊಳಗೆ ಅವ್ರು ಯಾವಾಗ ಹಿಡ್ಕೊಂಡ್ ಬಿಟ್ಟಿರ್ತಕ್ಕಂಥ ವಿಷಯ ಹಿಡಿತು ಅಂತ ಹೇಳಿ ಹಿಡಿತು ಬೆಳೆಸ್ತೇವಂತ ಮಾತನ್ನ ಹೇಳ ನಮ್ಮಪ್ಪ ಅಲ್ಲಿಗೆ ಯಾವ್ದು ಇರ್ಲಿ ಕೇಳಿದ್ರು ಮಾಡೋಣ ಯಾವ್ದಪ್ಪ ಯಾವ್ದಿರ್ಲಿ ನಮಗ ಬುತ್ತೂರ ಕಲಸ ಕೇರ್ ಹೌದಪ್ಪ ಯಾಕತ್ತ ಕೇಳಿದ್ರ ಹಾ ಇವತ್ತು ಶಿ ಪಾಲ್ ಹಿಡಿದ್ಯಪ್ಪ ಅಂತಂದ್ರೆ ಸಸಿದಿಂದ ದಿಂದ ಕೆಲಸ ಆಗ್ಯಾವ ಹೌದಪ್ಪ ಹೌದಾ ಸಸಿ ಯಾರ ಮನಿ ಉದ್ದಾರ ಮಾಡ್ಯಾಳ ಸಸಿ ಏನೇನು ಪವಾಡ ಮಾಡ್ಯಾಂತದ್ ನಾವ್ ಹೇಳುದೈತಿ ಹೌದಾ ಏನ್ ಅತ್ಯಾದ ಕ್ಯಾರಿಯನ್ನು ಪವಾಡಗಳು ಮಾಡಿದ್ರು ಅತ್ತಿ ಕೈಯಾಗಿ ಶಸಿ ಹಂಗ ನಡೆಸುವ ಏನೇನಾಗ್ಯವನು ಅಂತ ನಮ್ಮ ಪರಶು ಸರ್ ಹೇಳ್ತಾರ ಹೇಳ್ತಾರೆ ಇವತ್ತು ಒಂದೇ ಒಂದು ಮಾತು ಹೇಳೋದೈತೆ ಮಾಡೋಣ ಏನಪ್ಪ ಏನೋ ಒಂದು ಮಾತಾ ಒಂದು ಮನಿ ಬೆಳಗ ಬೇಕಾಗಿತ್ತಪ್ಪ ಅಂತಂದ್ರ ಒಂದ್ ಮನಿ ಬೆಳಗ ಬೇಕಾಗಿತ್ತಪ್ಪ ಅಂತಂದ್ರ ಹೌದಾ ಹುಟ್ಟಿದ ಮನಿ ಬಿಟ್ಟ ಗಂಡನೇ ದೇವ್ರತೆ ತಿಳ್ಕೊಂಡ ಗಂಡನ ಮನಿಗೆ ಸಸಿಯಾಗಿ ನಡಿಲಿಕ್ಕೆ ಬರ್ತಾವ ಹೌದಪ್ಪ ಹೌದು ಬರ್ತಾವ್ ನಡಿಲಿಕ್ಕೆ ಸಸಿಗೆ ಒಳ್ಳೆ ರೀತಿಯಿಂದ ಅಂದ್ರ ಅತ್ತಿಗೆ ಸಸಿ ಚಂದಾಗಿ ಕರ್ತ ಅತ್ತಿನ ಟಸಕ್ ಪಿಸಕ್ ಮಾಡಪ್ಪ ಅಂತಂದ್ರ ಕಾಲು ಕಟ್ಟಿ ಹೋಗಿ ಬಾಯ್ ಹೋಗಿತ್ತಾಳ ಹೌದು ಹತ್ತಿರ ಹೋಗಿದ್ದಾಳ ಗಿ ಹಂಗಲ್ಲ ಅಲ್ಲ ಮಾಡೋಣ ಹೆಂಗಪ್ಪ ಯಾಕತ್ತ ಹೌದು ರಟ್ಟಿ ಮಲ್ಲಮ್ಮ ಹೌದಪ್ಪ ಏಮ ಮಲ್ಲಮ್ಮ

ಅಂತೇಳಿ ಮರ ತೊಗೊಂಡ್ ಹೋಗುವಂತ ಟೈಮ್ ದಳಗ ಅತ್ತ ಏನ್ ಮಾಡ್ತೀರ ಅಂತ ಕೇಂದ್ರ ಮನ್ಯಾಗ ಕೂತಿದ್ರು ಹೌದ ಹೌದು ಏ ಅಂತ ತಾನ ನಿನ್ನಕ್ ಹೋಗಬೇಡ ಅಕಿಗಿ ಮನ್ಯಾಗ ಬಂದ್ರು ಹೊರಗ್ ಬಂದಿರ್ತಕ್ಕಂತ ಜಂಗಮ್ಮಗ ಅದು ಒಲ್ಯಾಗಿರ್ತಕ್ಕಂಥ ಬೆಂಕಿ ಒಯ್ದ ನೀಡ ಅಂತೇಳಿ ಮಲ್ಲಮ್ಮನ ಕೈಯಾಗ ಬೆಂಕಿ ಒಯ್ದ ಕೊಟ್ಟಳು ಆಕಿ ಹತ್ತಿ ಇದ್ದ ಆಕಿ ಹೌದು ಹತ್ತಿ ಸಸಿ ಕೈಯ್ಯಾಗ ಬೆಂಕಿ ಒಯ್ದ ಕೊಟ್ಟಳು ಬೆಂಕಿ ಕೊಟ್ಟಳು ಹೌದ ಹೇಮರಾಟಿ ಮಲ್ಲಮ್ಮ ಮಲ್ಲ ಉಡಿ ಒಳಗ ಹೌದಪ್ಪ ಹೌದು ಕರೆಯದ ಮಾತು ಬೆಂಕಿ ಹೋಗಿ ಆ ಜಂಗಮನ ಉಡಿ ಒಳಗ ಏನಪ್ಪಾ ಅಂತಂದ್ರ ಜೋಳಿಗೆ ಒಳಗ ದವಸ ಧಾನ್ಯಗಳಾಗಿದ್ವು ಅಂತ ಹೌದಪ್ಪ ಹಂಗ ಸಸಿ ಅಂತ ಏನಪ್ಪಾ ಅಂತಂದ್ರ ಹೌದು ಆ ಒಂದು ದವಸ ಧಾನ್ಯ ಮಾಡುವಂತ ತಾಕತ್ತ ಸಸಿ ಅಂತ ಕೈತಿ ಹೌದಪ್ಪ ಹೌದು ಅದೇ ಹೇಮರಾಟಿ ಮಲ್ಲಮ್ಮ ಏನಪ್ಪಾ ಹತ್ತಿಗೆ ನಾದಿನದಾರು ಮತ್ತೆ ಬೆಕ್ಕಾದಟ್ಟ ಕಾರಣ ಕೂಡ ಆ ಒಂದು ದಿವಸ ಹತ್ತಿಗೆ ಕಣ್ಣು ಹೋದ್ರು ಕೂಡ ಹೌದಪ್ಪ ಹೇಮರಾಟಿ ಮಲ್ಲಮ್ಮ ಹತ್ತಿ ಹಳ್ಳಿ ಕಣ್ಣ ಕೊಟ್ಟಾಳ ಹೌದಪ್ಪ ಮಲ್ಲಿಕಾರ್ಜುನ ಸಾಕ್ಷಾತ್ ಕಂಡಕ್ಕೆ ಅತ್ತಿಗೆ ಕಣ್ಣು ಕೊಟ್ಟ ಮುಂದಿನ ಸಂಜೆಗೆ ಹೌದಾ ಪರ್ಸು ಮಾಸ್ತರ್ ಅವ್ರು ಸಸಿಗಿ ಅತ್ತದೇ ಆಗಿರ್ತಕ್ಕಂತವ್ರು ಎಲ್ಲಿ ಕಣ್ಣು ಕೊಟ್ಟಾರ ಹೌದು ನಮ್ಮನೆಯಾಗ ಹೌದು ಹಂಗಲ್ ಮಾಡೋಣ ಯಾವ ದಸರಾ ದೊಡ್ಡವು ಬರುತ್ತಿದ್ದ ಸಣ್ಣವ್ ರಾಮ್ ಎಂತ ಕರೆ ಹೌದಪ್ಪ ರಾಮಗು ಪಟ್ಟಾಭಿಷೇಕ ಮಾಡ್ಬೇಕಂತೇಳಿ ಹೇಳಿಬಿಟ್ಟ ಹೌದಪ್ಪ ಬಿಟ್ಟು ಅವಾಗ ದಾಸಿ ಹೋಗಿ ಏನ್ ಮಾಡ್ತಾ ಕೈಕಾದೇವಿ ಹೇಳ್ತಾಳ ಏನತ್ತಪ್ಪ ಅಲ್ಲ ಅದಾನ ಹೌದ ಭರತಗ ಪಟ್ಟಾಭಿಷೇಕ ಮಾಡುದು ಬಿಟ್ಟು ಸಣ್ಣವ್ ರಾಮಗು ಮಾಡ್ಲಕ್ಕ ಹೋಗಿ ತಡಿ ಅಂದ ಕಾಲಕ್ಕ ಹೌದಪ್ಪ ಹೌದು ಯಾಕಲ್ಲ ಅಂತೇಳಿ ಕೈಕಾದೇವಿ ಏನ್ ಮಾಡ್ತಾ ಹೋಗಿ ದಶರಥ ಮಹಾರಾಜನ್ ಮುಂದೆ ನಿಂತು ಹ ಅಲ್ಲ ನನಗೆ ಭೂಮಿ ಏನ್ ಮಾತು ಕೊಟ್ಟಿ ನೀ ಏನು ಬೇಡ್ತೀನಿ ಬೇಡದ ನಡ್ಸ್ಕೊಡ್ತೀನಿ ಅಂತ ಹೌದಾ ಇವತ್ತು ನನ್ನ ಮಗನಿಗೆ ಭರ್ತಾಭಿಷೇಕ ಭರ್ತ ಪಟ್ಟಾಭಿಷೇಕ ಮಾಡ್ಬೇಕು ರಾಮಗು ವನ್ವೇಷ ಕಳ್ಸಬೇಕಂತ ಹೇಳಿದ್ರು ಯಾಕಾಗಲ್ಲ ಮಾತು ಪಟ್ಟಿ ನನ್ನ ಬಳಕೆ ನಡೆಸ್ಬೇಕಂತ ತಿಳ್ಕೊಂಡು ದಸರಥ ಮಹಾರಾಜ್ ಬೈಬೇ ಬಿದ್ದಂಗೆ ಹಾ ಆದ್ರೂ ಮಾತಿಗೆ ತಪ್ಪ ಅಂತ ತಿಳ್ಕೊಂಡು ರಾಮಗು ವನ್ವೇಷ್ಯ ಕಳ್ಸದ ಹೌದು ಭರತಗ ಪಟ್ಟಾಭಿಷೇಕ ಮಾಡ್ಲಕ್ಕ ನನ್ನ ಆತ್ಮೀಯ ಬಂಧುಗಳೇ ಮೂರ್ ಮಂದಿ ಅಂತ ಯಾರು ಹೋಗ್ಯಾರ ಯಾರಪ್ಪ ಸೀತಾದೇವಿ ಹೌದು ಹೋಗಿ ಸಸಿ ಇದ್ದಂಡ್ ಬೇಕತ್ತ ತಿಳ್ಕೊಂಡು ಗಂಡನ ಬೆನ್ನತ್ತಿ ಆರ್ಯನಕ್ ಹೋಗ್ಯಳ ಮಗ ಒಬ್ರು ಹೌದು ಮೂರ್ ಮಂದಿ ಇದ್ರ ಕರಿ ಯಾರು ಒಬ್ರು ಹೋಗ್ಲಿಲ್ಲ ಸಸಿ ಹಚ್ಚತ್ತಿರೋ ಅನ್ನುವ ಯಾರು ಆತಿ ಏ ಸಸಿನೇ ಹಚ್ಚಲ ಜಗತ್ತಿನೊಳಗ ಹೌದಾ ಸಸಿ ಅನ್ನುವಂತಕ್ಕೆ ಬಾಳ ಹೆಚ್ಚಿಗೆ ಮುಂದಿನ ಸಂದಿಗೆ ಅತ್ತಿ ಏನೇನೋ ಪವಾಡಗಳನ್ನು ಮಾಡ್ಯಾಳ ಹೌದು ಏನೇನು ಕುರುಗಳನ್ನ ಉಳಿಸಿವಾರ ಅನ್ನುವಂತ ಮಾತ ಹೇಳ್ತಾರ ನಮ್ ಪರಶು ಮಾಸ್ತರ್ ಹೇಳ್ತಾರ ಮುಂದಿನ ಸಂಧಿಗ್ ಸಸಿ ಅದಕ್ಕೆ ಮಾತ್ರ ಆ ಒಂದು ಊರಿಗಾಗಿ ಎಲ್ಲಿ ಜೀವ ಮಾಡ್ಯಾಳ ಅನ್ನುವಂತ ಮಾತ ಮಾತ ಮುಂದಿನ ಸಂದಿಗೆ ಹೇಳು ಅನ್ನುವಂತ ಮಾತನ್ನ ಹೇಳಿ ಹೇಳಿ ಈಗ ಬಾಳ್ ಮಾತಾಡಲಾರೀ ಹೌದಪ್ಪ ನೋಡಿ ಸತ್ಯ ಸುಂದರ ಚಾಲನ ಹಾಡಿ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣ ಅಂತ ಪರಸು ಮಾಸ್ತರ್ ಅವ್ರು ಯಾಕತ್ಕರ ಅವ್ರು ಇವತ್ತು ಅವ್ರ ಮೇಲ್ ಬಿಟ್ಟು ಇವತ್ತು ಅಕ್ಷತಾ ತಂಗಿ ಮೇಲೆ ಮಾತಾಡ್ಲಾಕ್ ಬಂದಾರ ಇದ್ ಅಗಳವೋಡಿ ಗ್ರಾಮದ ಒಂದು ಪುಣ್ಯನೇ ಸ್ವಂತ ಮ್ಯಾತ್ ಇರ್ಬೇಕಾದ್ರೆ ಹತ್ ಹದಿನೈದು ಸಾವಿರ ರೂಪಾಯಿ ಅವ್ರು ರೊಕ್ಕ ತೋತಾರೋತಾರ್ ಇವತ್ತೇನಪ್ಪ ಸೊನಾಳಗೌಡ್ರೀರ್ಕೊಂಡಪ್ಪ ಅಂತಂದ್ರಪ್ಪ ಹಿಂಗೈಕರ್ ಅವ್ರನ್ನ ಗೌಡ್ರು ಯಾರಲ್ಲಿ ಕಾಣ್ಬೇಕಾಗ್ಯದ ಕಾಣ್ಬೇಕಾಗ್ಯಾವ ಇವತ್ತ ಯಾಕತ್ ಅವ್ರು ಹೆಚ್ಚುವರೆ ಅದಾರ ಈಗ ಸೊನಾಳ್ ಗೌಡ್ರು ಹೆಂಗ್ ಮಾತಾಡ್ತಾರಲ್ಲ ಹಂಗ ಮಾತಾಡಿ ಎಲ್ಲರಿಗ ಮಾತನ್ನ ಹೇಳಿ ಹೇಳಿ ಈಗ ನಾಲ್ಕು ನೋಡಿ ಚಾಲ್ ಹಾಡಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪೋಟ ಬಿಡೋಣ